ಅನುವು ಮಾಡಿಕೊಟ್ಟದನ್ನು ನಾವು ಅವರ ವಾರ್ಷಿಕ ವರದಿಯಲ್ಲಿ ನೋಡ್ತಾ ಇದ್ದೀವಿ. ಇಪ್ಪತ್ತೊಂಬತ್ತು ವರ್ಷಗಳ ಹಿಂದೆ ದಿವಂಗತ ಚಂದ್ರಶೇಖರ್ ಮಾಮಣಿ ಅವರ ಆಶೀರ್ವಾದದಿಂದ ಹುಟ್ಟಿದಂಥ ಈ ಒಂದು ಸಂಸ್ಥೆ ಇವತ್ತು ಹೆಮ್ಮರವಾಗಿ ಬೆಳೆದಿದೆ. ಸೊ ಬೆಳೆಸುವಂಥ ಸಂದರ್ಭದಲ್ಲಿ ಬಹಳಷ್ಟು ಅನೇಕ ಕಷ್ಟಗಳನ್ನು ನೋಡ್ತೀವಿ ನಾವು. ಒಂದು ಶಿಕ್ಷಣ ಸಂಸ್ಥೆ, ಬ್ಯಾಂಕ್ಗಳು, ಇವು ಬಹಳಷ್ಟು ಕಷ್ಟಕರವಾದ ಕೆಲಸ. ಇದನ್ನೆಲ್ಲ ನಾವು ಇವತ್ತು ಇಷ್ಟರ ಮಟ್ಟಿಗೆ ಬೆಳೆಸಲಿಕ್ಕೆ ಅಲ್ಲಿರುವಂಥ ಆಡಳಿತ ಮಂಡಳಿ ಮತ್ತು ಸಹಕಾರ ಕೊಟ್ಟಂಥ ಎಲ್ಲ ಸದಸ್ಯರು ಕೂಡ ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಸುಮಾರು ಹತ್ತು ಹನ್ನೊಂದು ಕೋಟಿ ರೂಪಾಯಿ ಬಂಡವಾಳ ಹೊಂದಿರುವಂತಹ ಸಂಸ್ಥೆ ಏಳು ಕೋಟಿವರೆಗೆ ಸಾಲ ನೀಡಿದೆ. ಇನ್ನು ಎತ್ತರಕ್ಕೆ ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ಆಶಿಸಬೇಕಾದ್ರೆ, ಹಿಂದೆ ಇಪ್ಪತ್ತೊಂಬತ್ತು ವರ್ಷಗಳ ಬೆಳೆದಂಥ ದಾರಿ ಬೆಳೆ ಈಗ ಬಹಳ ನಮ್ಮ ಆಸ್ತಿಗಳಿಗೆ ಹೆಚ್ಚು ಬೆಲೆ ಬಂದಿದೆ. ಹೀಗಾಗಿ ಹತ್ತು ಕೋಟಿ ನಾವು ಮೂವತ್ತು ವರ್ಷ ಇದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಬಹಳ ವೇಗವಾಗಿ ಬೆಳೀತಾವೆ ಎಲ್ಲ ಸಂಸ್ಥೆಗಳು. ಯಾಕಂದ್ರೆ ಈಗ ಮೌಲ್ಯಗಳ ಬೆಲೆ ಹೆಚ್ಚಾಗಿದೆ. ಸೊ ಬೆಳೆಯಲ್ಲಿ ಇನ್ನೂ ಹೆಚ್ಚು ಬಡವರಿಗೆ ವಿಶೇಷ ಆರ್ಥಿಕ ನೆರವು ನೀಡಲಿ, ಅವರ ಆರ್ಥಿಕತೆ ಸುಭದ್ರ ಆಗಲಿ, ಅವರು ಕೂಡ ಸಮಾಜ ಮುಖ್ಯವಾಹಿನಿಗೆ ಬರಬೇಕಂತ ಹೇಳುತ್ತಾ, ವಿಶೇಷವಾಗಿ ನಮ್ಮ ಸರ್ಕಾರ ಬಂದ ಮೇಲೆ ಬಹಳಷ್ಟು ಬದಲಾವಣೆ ಮಾಡಲಿಕ್ಕೆ ಸಿದ್ದರಾಮಯ್ಯ ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಇಲಾಖೆ ಪಿ ಡಬ್ಲ್ಯೂ ಇಲಾಖೆಯನ್ನು ಕೂಡ ಯರಗಟ್ಟಿ ಇರ್ಬೋದು ಅಥವಾ ಸವದತ್ತಿ ತಾಲೂಕಿಗೆ ಸಾಕಷ್ಟು ಅನುದಾನ ಕೊಟ್ಟು ರಸ್ತೆಗಳನ್ನ ಒಳ್ಳೆ ಸ್ಥಿತಿಯಲ್ಲಿ ಇಡಬೇಕಂತ ನಾವು ಶಾಸಕರು ಪ್ರಯತ್ನ ಮಾಡ್ತಾ ಇದ್ದೇವೆ ಕಳೆದ ಹದಿನೈದು ತಿಂಗಳಿಂದ. ಅದರ ಪರಿಣಾಮವಾಗಿ ಈಗಾಗಲೇ ಕೆಲವು ರಸ್ತೆ ಬಂದಿದೆ, ಕೆಲವನ್ನ ಈಗಾಗಲೇ ಟೆಂಡರ್ ಆಗಿದೆ, ಇನ್ನು ಕೆಲವು ಬರುವಂತ ಹಂತಗಳಲ್ಲಿದೆ. ಮೂರು ಹಂತಗಳಲ್ಲಿ ಕೆಲಸ ಮಾಡ್ತಾ ಇದ್ದೇವೆ ನಾವು. ಈಗಾಗಲೇ ಅವ್ರು ಹೇಳಿದ್ರು, ನಾವು ಏನೇನು ನಮ್ಮ ಇಲಾಖೆಯಿಂದ ಸವದತ್ತಿ ಪಟ್ಟಣಕ್ಕೆ ಅನುದಾನ ಬಿಡುಗಡೆ ಮಾಡಿದ್ದೀವಿ, ಸೊ ಮಾಡುವಂತ ಯೋಜನೆ ಯಾವುದು ಮತ್ತು ಮುಂದಿನ ದಿನಗಳಲ್ಲಿ ಇನ್ನು ಬರಬೇಕಾದ ಬಹಳಷ್ಟು ರಸ್ತೆಗಳನ್ನ ಈ ಭಾಗದಲ್ಲಿ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಸೊ ಅದರ ಜೊತೆಗೆ ಸಂಕೇಶ್ವರದಿಂದ ನರಗೂರು ನರಗುಂದವರೆಗೆ ಈ ರಸ್ತೆಯನ್ನು ಇನ್ನೂ ಅಗಲೀಕರಣ ಮಾಡಿ ದೊಡ್ಡದಾಗಿ ಮಾಡುವಂತ ಒಂದು ಯೋಜನೆ ನಮ್ಮ ಇಲಾಖೆ ಮುಂದಿದೆ.
ಈಗ ಸುಮಾರು ಒಂಬತ್ತು ಮೀಟರ್ ಇದೆ, ಕೆಲವು ಕಡೆ ಏಳು ಮೀಟರ್ ಇದೆ. ಅದನ್ನು ಹನ್ನೊಂದು ಮೀಟರ್ವರೆಗೆ ವಿಸ್ತೀರ್ಣ ಮಾಡಿ ದೊಡ್ಡದಾಗಿ ಮಾಡಿ ಸುಮಾರು ನೂರ ಹತ್ತು ಏಳರಿಂದ ಇಪ್ಪತ್ತು ಕಿಲೋಮೀಟರ್ವರೆಗೆ ಒಂದು ಮಾಡಲ್ ಆಗಿ ಇದು ಮಾಡ್ಬೇಕಂತ ಯೋಜನೆಯನ್ನು ಇಟ್ಕೊಂಡಿದ್ದೀವಿ. ಸೊ ಅದನ್ನು ಮುಂದಿನ ದಿನಗಳಲ್ಲಿ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಇದ್ರ ಜೊತೆಗೆ ಈಗಿರುವಂಥ ಎಲ್ಲ ರಸ್ತೆಗಳನ್ನು ಅಗಲೀಕರಣ ಮಾಡಬೇಕು, ಅದನ್ನು ಒಳ್ಳೆ ರೀತಿಯಿಂದ ಇಡಬೇಕಂತ ಕೂಡ ನಾವು ಪ್ರಯತ್ನವನ್ನ ಮಾಡ್ತಾ ಇದ್ವಿ. ಸೊ ಇದ್ರ ಜೊತೆಗೆ ನಮ್ಮ ರಸ್ತೆ ರಕ್ಷಣೆ ಮಾಡಲಿಕ್ಕೆ ಮೈಲುಗಲ್ಲಿಗಳನ್ನು ನೇಮಿಸ್ಕೊಂಡಿದ್ವಿ ನಾವು. ಮುಂಚೆ ಇತ್ತು ಅದು, ಕಳೆದ ಮೂವತ್ತು ವರ್ಷದಿಂದ ಸ್ಥಗಿತಗೊಂಡಂತ ಮೈಲುಗಲ್ಲಿ ವ್ಯವಸ್ಥೆನ ಈಗ ಮತ್ತೆ ನಾವು ಪ್ರಾರಂಭ ಮಾಡಿದ್ವಿ. ಈಗಾಗಲೇ ಅವ್ರ ಕೆಲಸ ಮಾಡ್ತಿದ್ರು. ಅಲ್ಲೆಲ್ಲಲ್ಲಿ ಎಲ್ಲಿ ನಮ್ಮ ರಸ್ತೆ ಟೆಂಪರರಿ ಆಗಿ ರಿಪೇರಿ ಮಾಡುವಂಥದ್ದು, ರಸ್ತೆಗಳಲ್ಲಿ ನೀರು ಇದ್ರೆ ಅದು ಹೊರಗಡೆ ಹಾಕುವಂಥದ್ದು ಮತ್ತು ಅದನ್ನು ರಕ್ಷಣೆ ಮಾಡುವಂಥದ್ದು. ಯಾಕಂದ್ರೆ ಎಲ್ಲರೂ ಬೇಕಾಬಿಟ್ಟಿಯಾಗಿ ಅಡ್ಡುವಂಥ ಪ್ರಯತ್ನ ಮಾಡ್ತಾರೆ. ಸೊ ರಕ್ಷಣೆ ಮಾಡುವಂಥ ಕೆಲಸ ಆ ಮೈಲುಗುಲಿದಾಗಿದೆ. ಸೊ ಅಂತ ಹತ್ತಾರು ಹಲವಾರು ಯೋಜನೆಗಳನ್ನ ನಿಮ್ಮ ಸವದತ್ತಿ ಯರಗಟ್ಟಿ ತಾಲೂಕು ಕೊಡುವಂಥ ಪ್ರಯತ್ನ ಮಾಡ್ತೀವಿ. ಈಗ ತಾನೇ ಹೇಳಿದ್ರು ಅವ್ರು, ನಮಗೆ ಕೋರ್ಟ್ ಕಟ್ಟಡ ಕೂಡ ಬೇಕಂತ ಹೇಳಿದ್ದಾರೆ. ಅದ್ರ ಜಾಗ ಕೂಡ ಈಗಾಗಲೇ ಮಂಜೂರಾಗಿ ಅಂತ ಹೇಳಿದ್ರೆ, ಆದ್ರೆ ತಕ್ಷಣ ಅದನ್ನು ಮಾಡುವಂಥ ಆದಷ್ಟು ಬೇಗ ಆ ಕಟ್ಟಡವನ್ನು ಕೊಡುವಂಥ ಇಲಾಖೆ, ಯಾಕೆ ನಮ್ಮ ಇಲಾಖೆ ಬರೋದ್ರಿಂದ ನ್ಯಾಯಾಲಯ ಕಟ್ಟಡವನ್ನು ಕೂಡ ಆದಷ್ಟು ಬೇಗ ಇಲ್ಲಿ ಕೊಡುವಂಥ ಪ್ರಯತ್ನವನ್ನು ನಮ್ಮ ಇಲಾಖೆಯಿಂದ ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ವಿಶೇಷವಾಗಿ ನಾವೆಲ್ಲರೂ ಸಮಾನತೆಯಿಂದ ಬಾಳಬೇಕು, ಎಲ್ಲರೂ ಒಂದೇ ಭಾವನೆ ಮೂಡಿಸುವಂಥ ಪ್ರಯತ್ನ ಆಗ್ಬೇಕನ್ನೋ ಮಾತನ್ನ ನಾವು ಉಮೇಶ್ ಬಾಳೆ ಅವ್ರು ಹೇಳಿದ್ರು. ಯಾವ ರೀತಿ ನಾವು ಬದುಕಬೇಕು, ನಮ್ಮ ಗುರಿ ಏನಿರಬೇಕು, ನಾವು ನಡೆಯುವಂಥ ದಾರಿಯನ್ನ ಬಹಳ ಸವಿಸ್ತರವಾಗಿ ಹೇಳುವಂಥ ಪ್ರಯತ್ನವನ್ನ ಮಾಡಿದ್ದಾರೆ. ಇದ್ರ ಜೊತೆಗೆ ಸಿ ಆರ್ ಎಫ್ ಫಂಡ್ನಲ್ಲಿ ಸವದತ್ತಿಂದ ಧಾರವಾಡವರೆಗೆ ಪೂರ್ತಿ ಸುಮಾರು ಎಷ್ಟು ಒಂದು ನಲವತ್ತು ಕಿಲೋಮೀಟರ್ ರಸ್ತೆಯನ್ನ ಮೂವತ್ತಾರು ಕಿಲೋಮೀಟರ್ನ ಅಲ್ಲಿಂದ ಇವರಿಗೆ ಟೋಟಲ್ ಹಂಡ್ರೆಡ್ ಪರ್ಸೆಂಟ್ ಅದು ಮಾಡುವಂಥ ಈಗಾಗಲೇ ಟೆಂಡರ್ ಕೂಡ ಅದ ಕರೆದಿದ್ದಾರೆ. ಬಹುಶಃ ಅದನ್ನು ಕೂಡ ನಾಲ್ಕೈದು ತಿಂಗಳಲ್ಲಿ ಮಾಡ್ತಾ ಇದೀವಿ. ಸೊ ಒಟ್ಟಾರೆ ಎಲ್ಲಿ ಅವಶ್ಯಕತೆ ಜನದಟ್ಟಣೆ ಇದೆ ಅಲ್ಲಿ ನಮ್ಮ ರಸ್ತೆಗಳನ್ನು ಕೂಡ ಬೆಳಗಾವಿಯಲ್ಲಿ ಹೊಸ ಜಿಲ್ಲಾ ಕ್ರೀಡಾಂಗಣವನ್ನು ಕೂಡ ನಾವು ಭೂಮಿ ಪೂಜೆ ಮಾಡಿದ್ದೇವೆ. ಅದು ಮೂರು ವರ್ಷಗಳಲ್ಲಿ ಮಾಡ್ತೀವಿ. ಅದಕ್ಕೆ ಸುಮಾರು ಐವತ್ತು ಕೋಟಿ ರೂಪಾಯಿಯನ್ನ ನಮ್ಮ ಇಲಾಖೆಯಿಂದ ಖರ್ಚು ಮಾಡ್ತಾ ಇದ್ದೇವೆ, ಐವತ್ತು ಕೋಟಿ. ಯಾಕಂದ್ರೆ ಈಗಿರುವಂತಹ ಕ್ರೀಡಾಂಗಣ ಖಾಸಗಿ ಸಂಸ್ಥೆಯವ್ರದ್ದು, ಇನ್ನು ಎರಡು ಮೂರು ವರ್ಷಗಳಲ್ಲಿ ಅದು ಅವರ ವಶಕ್ಕೆ ಹೋಗೋದ್ರಿಂದ ನಮ್ಮದೇ ಆದ ಒಂದು ಸ್ವಂತ ಕ್ರೀಡಾಂಗಣ ಬೇಕನ್ನೋ ಒಂದು ದೂರದೃಷ್ಟಿಯಿಂದ ಮೂರು ವರ್ಷಗಳಲ್ಲಿ ಒಂದು ಐವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ಹೊಸ ಕ್ರೀಡಾಂಗಣವನ್ನು ಬೆಳಗಾವಿಯಲ್ಲಿ ಮಾಡ್ತಾ ಇದ್ದೀವಿ. ಹತ್ತು ಹಲವಾರು ಕಾರ್ಯಕ್ರಮ ನಮ್ಮ ಇಲಾಖೆಯಿಂದ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಸರ್ಕಾರ ಮಾಡುವಂತ ಪ್ರಯತ್ನ ಆಗ್ತಾ ಇದೆ. ಹಂತ ಹಂತವಾಗಿ ಶಾಸಕರ ಮನವಿ ಇರ್ಬೋದು ಅಥವಾ ನಿಮ್ಮೆಲ್ಲರ ಮನವಿಗೆ ನಮ್ಮ ಸರ್ಕಾರ ಮಾಡುವಂತ ಪ್ರಾಮಾಣಿಕ ಕೆಲಸ ಮಾಡ್ತೀನಿ ಮಾತನ್ನ ಹೇಳುತ್ತಾ.